ಹಲೋ, ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ.
ಈ ವಿಡಿಯೋದಲ್ಲಿ ನಾನು ಮಳೆಗಾಲದಲ್ಲಿ ನಾನು ಯಾವ ರೀತಿ ಅಲಸಂಡೆ ಬೆಳೆ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ. ಈ ವಿಡಿಯೋದಲ್ಲಿ ಅಲಸಂಡೆ ಬೆಳೆ ಹಾಕುವುದಕ್ಕೆ ನೆಲ ಅಗೆಯುವುದರಿಂದ ಹಿಡಿದು ಅಲಸಂಡೆ ಬೆಳೆ ಆಗುವವರೆಗಿನ ಫುಲ್ ವಿಡಿಯೋ ಇದೆ. ಅಂದರೆ ಈ ವಿಡಿಯೋ ಮಾಡಿರೋದು ಒಂದೇ ದಿವಸ ಅಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ಒಂದೊಂದು ದಿವಸ ತೆಗೆದಿರುವಂಥದ್ದು. ಅದೆಲ್ಲವನ್ನು ಎಡಿಟ್ ಮಾಡಿ ಕ್ಲಬ್ ಮಾಡಿ ನಾನು ಒಂದೇ ವಿಡಿಯೋ ಮಾಡಿರುವಂಥದ್ದು. ಇವಾಗ ನೀವು ನೋಡ್ತಾ ಇರುವಂತಹ ಅಲಸಂಡೆ ಬಳ್ಳಿ ಆ್ಯಕ್ಚುಲಿ ಇದು ಬೇಸಿಗೆ ಕಾಲದಲ್ಲಿ ಮಾಡಿರುವಂಥದ್ದು. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ, ಅಂದರೆ ಹಳೆ ಅಲಸಂಡೆ ಬಳ್ಳಿನೆಲ್ಲ ತೆಗೆದು ಅಲ್ಲಿರುವ ಹುಲ್ಲನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಅದೇ ಜಾಗದಲ್ಲಿ ನಾನು ಇವಾಗ ಮಳೆಗಾಲಕ್ಕೆ ಅಲಸಂಡೆ ಬೆಳೆ ಮಾಡಬೇಕು ಅಂತ ಪ್ಲ್ಯಾನಲ್ಲಿರುವಂಥದ್ದು. ಮೊದಲನೇದಾಗಿ ನಾನು ಹಳೆಯ ಅಲಸಂಡೆ ಬಳ್ಳಿಯನ್ನೆಲ್ಲ ತೆಗೆದಾಗಿತ್ತು, ಅದನ್ನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನೆಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡುವವರಿಗೆ ತುಂಬ thanks. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ತೆಗೆದಿರುವಂತಹ ಹಳೆಯ ಅಲಸಂಡೆ ಬಳ್ಳಿ ಮತ್ತು ಹುಲ್ಲನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ಪಕ್ಕದಲ್ಲಿರುವಂತಹ ತೆಂಗಿನ ಮರದ ಬುಡಕ್ಕೆ ತಗೊಂಡೋಗಿ ಹಾಕಿದ್ದೆ.
ಹಳೆಯ ಬಳ್ಳಿ ಮತ್ತು ಹುಲ್ಲನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಆದಮೇಲೆ ಹಳೆ ಬಳ್ಳಿಗೆ ಹಾಕಿರುವಂತಹ ಗೊಬ್ಬರವನ್ನೆಲ್ಲ ತೆಗೆದು ಇವಾಗ ಕ್ಲೀನ್ ಮಾಡಬೇಕಾಗಿದೆ. ಸಣ್ಣ ಹಾರೆಯ ಸಹಾಯದಿಂದ ನಾನು ಇವಾಗ ಆ ಹಳೆ ಗೊಬ್ಬರವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಕೆಲವೊಬ್ಬರು ಹಳೆ ಗೊಬ್ಬರಕ್ಕೆ ಹೊಸ ಬೆಳೆಯನ್ನು ಹಾಕ್ತಾರೆ, ಅಂದರೆ ಹೊಸ ಬೀಜ ಹಾಕಿ ಹೊಸ ಬೆಳೆಯನ್ನು ಮಾಡ್ತಾರೆ. ಬಟ್ ನನಗೇನೋ ಮನಸ್ಸಿಲ್ಲ, ಹಳೆ ಗೊಬ್ಬರವನ್ನು ತೆಗೆದು ಕ್ಲೀನ್ ಮಾಡಿ ಚೆನ್ನಾಗಿರುವ ಮಣ್ಣಲ್ಲಿ ಹೊಸ ಬೆಳೆ ಮಾಡೋಣ ಅಂತ ನಾನು ಹಳೆ ಗೊಬ್ಬರವನ್ನು ತೆಗೀತಾ ಇದ್ದೇನೆ. ನಾನು ತರಕಾರಿ ಕೆಲಸ, ಗಾರ್ಡನಿಂಗ್ ಈ ತರಹದ ಎಲ್ಲ ಕೆಲಸವನ್ನು ಸಂಜೆ ಟೈಮಲ್ಲಿ ಮಾಡ್ಕೊಳ್ತೀನಿ. ಮನೆ ಒಳಗಡೆ ಕೆಲಸವನ್ನು ಮಧ್ಯಾಹ್ನನೇ ಮುಗಿಸಿರ್ತೀನಿ. ಅಂದರೆ ಮನೆ ಒಳಗಡೆ ಕೆಲಸ ಅಂತಂದರೆ ಅಡುಗೆ ಕೆಲಸ, ಮನೆ ಕ್ಲೀನಿಂಗು, ಡ್ರೆಸ್ ವಾಶು ಈ ಥರದ ಎಲ್ಲ ಕೆಲಸವನ್ನು ಮಧ್ಯಾಹ್ನನೇ ಮುಗಿಸಿದರೆ ಸಂಜೆ ಟೈಮಲ್ಲಿ ಆರಾಮ್ಸೆ ನನಗೆ ಇಷ್ಟವಾಗಿರುವಂತಹ ಕೆಲಸನ ಮಾಡೋಕ್ಕೆ ಬೇಕಾದಷ್ಟು ಟೈಮ್ ಸಿಗುತ್ತೆ ಅಂತ. ನಾನಿವಾಗ ಸಣ್ಣ ಹಾರೆಯ ಸಹಾಯದಿಂದ ಹಳೆ ಗೊಬ್ಬರವನ್ನೆಲ್ಲ ತೆಗೆದಾದ್ಮೇಲೆ ಚೆನ್ನಾಗಿ ನೆಲವನ್ನು ಅಗೆದು ಮಣ್ಣನ್ನು ಸಡಿಲ ಮಾಡಿಕೊಳ್ತೇನೆ. ಆ್ಯಕ್ಚುಲಿ ತರಕಾರಿ ಮಾಡೋದಕ್ಕೆ ಈ ತರಹ ಸಣ್ಣ ಹಾರೆ ಇದ್ದರೆ ತುಂಬ ಯೂಸ್ ಆಗುತ್ತೆ. ಸಣ್ಣ ಹಾರೆ ನಾನು ತಗೊಂಡು ಆಲ್ಮೋಸ್ಟ್ ಎರಡು ವರ್ಷವೇ ಆಗ್ತಾ ಬಂತು. ಅದಕ್ಕಿಂತ ಮೊದಲು ದೊಡ್ಡ ಹಾರೆ ಯೂಸ್ ಮಾಡ್ತಾಯಿದ್ದೆ. ಅದರಲ್ಲಿ ಮಣ್ಣು ಅಗೆಯೋದಂದರೆ ತುಂಬ ಕಷ್ಟ ಆಗ್ತಿತ್ತು. ಇವಾಗ ಈ ಸಣ್ಣ ಹಾರೆ ಲೈಟ್ ವೆಯ್ಟ್ ಇರೋದ್ರಿಂದ ನೆಲ ಅಗಿಯೋದು ಅಷ್ಟೊಂದು ಕಷ್ಟ ಆಗಲ್ಲ. ನನಗೆ ತರಕಾರಿ ಮಾಡೋದು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ತುಂಬ ಆಸಕ್ತಿ, ಅದನ್ನು ಇವಾಗಲೂ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಳೆ ಗೊಬ್ಬರವನ್ನೆಲ್ಲ ತೆಗೆದು ನೆಲವನ್ನು ಅಗೆದು ಮಣ್ಣನ್ನು ಸಡಿಲ ಮಾಡಿಕೊಂಡಾಯಿತು. ನೆಕ್ಸ್ಟು ನಾನು ಇವಾಗ ಬೀಜ ಹಾಕ್ಕೊಳ್ಳೋಕ್ಕಿದ್ದೇನೆ. ಆ್ಯಕ್ಚುಲಿ ಬೀಜ ಹಾಕುವ ಮುಂಚಿನ ದಿನ, ಅಂದರೆ ನಾನು ಸಂಜೆ ಬೀಜ ಹಾಕುವ ಪ್ಲ್ಯಾನ್ ಇದ್ದರೆ ಮುಂಚಿನ ದಿನ ನೈಟ್ ಬೀಜವನ್ನು ಒಂದು ಕಪ್ಪಲ್ಲಿ ನೆನೆ ಹಾಕ್ಕೊಳ್ತೀನಿ. ಮರುದಿನ ಬೆಳಿಗ್ಗೆವರೆಗೂ ನೆನೆ ಹಾಕಿದ್ದು ನೀರನ್ನು ತೆಗೆದು ಹಾಗೆ ಕಪ್ಪಲ್ಲಿ ಇಟ್ಟಿರ್ತೀನಿ. ಸಂಜೆ ಆಗಬೇಕಿದ್ರೆ ಬೀಜ ಸ್ವಲ್ಪ ಮೊಳಕೆ ಬಂದಿರುತ್ತೆ. ಈ ಥರ ಮೊಳಕೆ ಬಂದ ಬೀಜ ಮಣ್ಣಲ್ಲಿ ಹಾಕಿದರೆ ಬೇಗ ಗಿಡ ಬರ್ತಿದೆ. ನಾವು ನಾರ್ಮಲಾಗಿ ಬೀಜ ಹಾಕಿದರೆ ಅಷ್ಟು ಬೇಗ ಗಿಡ ಬರಲ್ಲ. ಈ ಥರ ನೆನೆ ಹಾಕಿ ಮೊಳಕೆ ಬಂದ ಬೀಜ ಹಾಕಿದರೆ ಬೇಗ ಗಿಡ ಬರ್ತಿದೆ. ಯಾರಾದರೂ ತರಕಾರಿ ಮಾಡೋ ಆಸಕ್ತಿ ಇದ್ದರೆ ಈ ಟ್ರಿಕ್ಕನ್ನು ಯೂಸ್ ಮಾಡಿ, ನಿಮಗೆ ತುಂಬ ಹೆಲ್ಪ್ ಆಗ್ಬೋದು. ಅದರಲ್ಲೂ ಎಲ್ಲ ತರಕಾರಿ ಬೀಜಕ್ಕೆ ಕಂಪೇರ್ ಮಾಡಿದರೆ ಅಲಸಂಡೆ ಬೀಜ ಬೇಗ ಮೊಳಕೆ ಬಂದು ಗಿಡ ಬರ್ತಿದೆ. ಆಲ್ಮೋಸ್ಟ್ ಟೂ ಟು ತ್ರೀ ಡೇಸಲ್ಲಿ ಗಿಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಷ್ಟೇ. ನೋಡಿ, ಮಣ್ಣಲ್ಲಿ ಎರಡು ಮೂರು ಹುಳ ಬೇರೆ ಇದೆ. ಈ ಥರದ ಕೆಂಪು ಮಣ್ಣು ತರಕಾರಿ ಬೆಳೆಯುವುದಕ್ಕೆ ಒಳ್ಳೆಯದು. ಬೀಜ ಎಲ್ಲ ಮಣ್ಣಲ್ಲಿ ಹಾಕಿ ಆದಮೇಲೆ ಮಣ್ಣಿನ ಮೇಲೆ ಸೊಪ್ಪು ಇಲ್ಲ ಅಡಿಕೆ ಸೊಪ್ಪನ್ನು ಕವರ್ ಮಾಡಿಕೊಳ್ಬೇಕು. ಯಾಕೆ ಅಂದರೆ ಜೋರು ಮಳೆ ಏನಾದರೂ ಬಂದರೆ ಮಣ್ಣಲ್ಲಿ ನೀರು ನಿಂತು ಬೀಜ ಕೊಳೆತು ಹೋಗುವ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಏನಾದರೂ ಕವರ್ ಮಾಡಬೇಕು. ನಾನಿಲ್ಲಿ ಅಡಿಕೆ ಮರದ ಸೋಗೆಯನ್ನು ಹಾಕ್ಕೊಳ್ತೀನಿ. ಜಾಸ್ತಿ ನಾನು ಸೊಪ್ಪು ಯೂಸ್ ಮಾಡುವಂಥದ್ದು, ಆದರೆ ಗುಡ್ಡಕ್ಕೆ ಹೋಗಿ ಸೊಪ್ಪು ತರುವಷ್ಟು ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಈ ಸಲ ಸೋಗೆ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೋಸ್ಕರ ತೋಟಕ್ಕೆ ಬಂದಿದ್ದೇನೆ. ಸೊ ಅದರ ಹಾಳೆಯನ್ನು ಕಟ್ ಮಾಡಿ ಬರೀ ಸೋಗೆಯನ್ನು ಮಾತ್ರ ತೊಗೊಂಡು ಬರ್ತಾ ಇದ್ದೇನೆ. ಬೇಸಿಗೆ ಕಾಲದಲ್ಲಿ ಆ್ಯಕ್ಚುಲಿ ನಾವು ಆ ಹಾಳೆಯನ್ನು ತೊಗೊಂಡು ಬರ್ತೀವಿ, ಅಂದರೆ ನಾವು ಬಿಸಿನೀರು ಕಾಯಿಸೋಕ್ಕೆ ಆ ಹಾಳೆಯನ್ನು ಯೂಸ್ ಮಾಡ್ತೀವಿ. ಆ ಸೋಗೆಯನ್ನು ಅಡಿಕೆ ಮರದ ಬುಡಕ್ಕೆ ಹಾಕ್ಕೊಳ್ತೀವಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಅದು ಫುಲ್ ಚಂಡಿಯಾಗಿರುತ್ತೆ, ಅದು ಚೆನ್ನಾಗಿ ಬೆಂಕಿ ಹತ್ ಹತ್ಕೊಳ್ಳಲ್ಲ ಆ ಹಾಳೆಗೆ. ಅದಕ್ಕೋಸ್ಕರ ಹಾಳೆಯನ್ನು ಅಲ್ಲೇ ಬಿಟ್ಟು ಬರೀ ಸೋಗೆಯನ್ನು ಮಾತ್ರ ತಗೊಂಡು ಬಂದು ಇವಾಗ ಮಣ್ಣಿನ ಮೇಲೆ ಹಾಕ್ಕೊಳ್ತೀನಿ. ಈ ಥರ ಮಣ್ಣಿನ ಮೇಲೆ ಬೀಜ ಹಾಕಿದ ಮೇಲೆ ಮಣ್ಣಿನ ಮೇಲೆ ಸೋಗೆ ಇಲ್ಲ ಅಡಿಕೆ ಸೊಪ್ಪು ಇಲ್ಲ ಸೊಪ್ಪು ಹಾಕಿದರೆ ನಾವು ಹಾಕಿರುವಂತಹ ಬೀಜ ಕೊಳೆತು ಹೋಗಲ್ಲ, ಜೋರು ಮಳೆ ಬಂದರೆ ನೀರು ನಿಂತ್ಕೊಳ್ಳಲ್ಲ. ನೋಡಿ, ಈ ಥರ ನಾನು ಸೋಗೆ ಹಾಕಿ ಕವರ್ ಮಾಡಿದೆ. ಇದು ವಿಡಿಯೋವನ್ನು ನಾನು ಒಂದೇ ದಿವಸ ಶೂಟ್ ಮಾಡಿರುವಂಥದ್ದು. ಅಂದರೆ ನಾನು ಹಳೆ ಬಳ್ಳಿಯನ್ನು ತೆಗೆದು ಇವಾಗ ಹೊಸ ಬೀಜ ಹಾಕಿ ಸೋಗೆ ಹಾಕುವವರೆಗೆ ಒಂದೇ ದಿವಸ ವಿಡಿಯೋ ಶೂಟ್ ಮಾಡಿರುವಂಥದ್ದು. ನೆಕ್ಸ್ಟು ನೀವು ನೋಡ್ತಾ ಇರೋದು ಆ್ಯಕ್ಚುಲಿ ಇದು ಫಿಫ್ಟೀನ್ ಡೇಸ್ ನಂತರ ನಾನು ಶೂಟ್ ಮಾಡಿರುವಂಥದ್ದು. ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಸಣ್ಣ ಗಿಡ ಇರುವಾಗಲೇ ಈ ತರಕಾರಿಯ ಹತ್ರನೂ ಬರೋಕ್ಕೆ ಟೈಮ್ ಇರಲಿಲ್ಲ. ಹಾಗೆ ನೋಡಿ, ಗಿಡ ಸ್ವಲ್ಪ ದೊಡ್ಡದಾಗಿ ಬಳ್ಳಿ ಬರೋಕ್ಕೆ ಶುರುವಾಗಿತ್ತು. ನೆಕ್ಸ್ಟ್ ನಾನಿದಕ್ಕೆ ಅಂದರೆ ಬಳ್ಳಿಯ ಬುಡಕ್ಕೆ ಸೊಪ್ಪು ಹಾಕೋಣ ಅಂತ ಅಂದ್ಕೊಂಡು ಗುಡ್ಡಕ್ಕೆ ಹೋಗಿ ಸೊಪ್ಪು ತಂದಿದ್ದೆ. ಅದನ್ನು ಶೂಟ್ ಮಾಡಿಲ್ಲ. ಅಲ್ಲಿಗೆಲ್ಲ ಹೋಗುವಾಗ ಈ ಮೊಬೈಲು ಟ್ರೈಪಾಡ್ ತಗೊಂಡು ಹೋದರೆ ಕಷ್ಟ ಆಗ್ತಿದೆ ಅಂತ ಬರೀ ಕತ್ತಿ ಮಾತ್ರ ತಗೊಂಡು ಹೋಗಿರುವಂಥದ್ದು. ನಾವು ಈ ಸೊಪ್ಪಿಗೆ ಇಂಜಿರೆ ಸೊಪ್ಪು ಅಂತೀವಿ. ಈ ಸೊಪ್ಪು ತರಕಾರಿ ಬುಡಕ್ಕೆ ತುಂಬ ಒಳ್ಳೆಯದು. ಅಂದರೆ ಅದರ ದಂಟು ಅಂದರೆ ಸ್ಟೆಮ್ ಸ್ಮೂತ್ ಇರ್ತಿದೆ. ಹಾಗಾಗಿ ಬೇರೆ ಸೊಪ್ಪಿಗೆ ಕಂಪೇರ್ ಮಾಡಿದರೆ ಇದು ತರಕಾರಿಗೆ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ತರಕಾರಿಗೆ ಈ ಇಂಜಿರೆ ಸೊಪ್ಪನ್ನೇ ಯೂಸ್ ಮಾಡಿರುವಂಥದ್ದು. ಸೊಪ್ಪು ತಂದಾದ ಮೇಲೆ ನಾನು ಒಂದು ಸಣ್ಣ ಮರದ ತುಂಡಿನ ಸಹಾಯದಿಂದ ಸೊಪ್ಪನ್ನು ಈ ಥರ ಇಟ್ಕೊಂಡು ಸ ಕತ್ತಿಯಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಎಲ್ಲ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಮೇಲೆ ಅದರ ಬುಡಕ್ಕೆ ಹಾಕ್ಕೊಳ್ಳುವಂಥದ್ದು. ಈ ಥರ ಸೊಪ್ಪನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಮೇಲೆ ಅದರ ಬುಡಕ್ಕೆ ಹಾಕ್ಕೊಳ್ಬೇಕು. ನನಗೆ ಇಲ್ಲಿ ಸೊಪ್ಪು ಹಾಕೋದಕ್ಕೆ ಅಂದರೆ ಹೆಲ್ಪ್ ಮಾಡೋದಕ್ಕೆ ಅಂತ ಅಮ್ಮನೂ ಬಂದಿದ್ದರು. ಅಮ್ಮನಿಗೂ ಅಷ್ಟೇ ತರಕಾರಿ ಮಾಡೋದಂತಂದ್ರೆಲ್ಲ ತುಂಬ ಪ್ರೀತಿ. ಈಗ ಮಾತ್ರ ವಯಸ್ಸಾಗಿರೋದ್ರಿಂದ ತರಕಾರಿ ಮಾಡೋದಕ್ಕೆ ಅಂತ ಅಷ್ಟೊಂದು ಬರಲ್ಲ. ಅಂದರೆ ನನಗೆ ಜಸ್ಟ್ ಸ್ವಲ್ಪ ಸ್ವಲ್ಪ ಹೆಲ್ಪಿಗೆ ಅಂತ ಬರ್ತಾರಷ್ಟೇ. ನೆಕ್ಸ್ಟು ತುಂಬ ಕೇರ್ಫುಲ್ಲಾಗಿ ಬುಡಕ್ಕೆ ಸೊಪ್ಪು ಇಟ್ಕೊಳ್ಬೇಕಾಗಿದೆ. ಯಾಕಂದರೆ ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಸೊಪ್ಪಿನ ಕೆಳಗಡೆ ಬಳ್ಳಿ ಬೀಳದ ಹಾಗೆ ನೋಡ್ಕೊಳ್ಬೇಕು. ಸಣ್ಣ ಗಿಡ ಇರುವಾಗ ಸೊಪ್ಪು ಇಡೋದು ತುಂಬ ಸುಲಭ.
ಬುಡಕ್ಕೆ ಸೊಪ್ಪು ಎಲ್ಲ ನೀಟಾಗಿ ಕೇರ್ಫುಲ್ಲಾಗಿ ಇಟ್ಟಾಯಿತು. ನೆಕ್ಸ್ಟ್ ಇದರ ಬುಡಕ್ಕೆ ಹತ್ತಿರನೇ ಇರುವ ಮಣ್ಣನ್ನು ಸೊಪ್ಪಿನ ಮೇಲೆಗೆ ತಂದು ಹಾಕಿದ್ದೆ. ನೋಡಿ, ಈಗ ಸೊಪ್ಪು ಹಾಕಿ ಅದರ ಮೇಲೆ ಮಣ್ಣು ಕೂಡ ಹಾಕಾಯಿತು. ನೆಕ್ಸ್ಟ್ ಅಂದರೆ ಈ ಬಳ್ಳಿಗೆ ಸಪೋರ್ಟ್ ಕೊಡುವ ಒಂದು ಕೆಲಸ ಇದೆ. ಆ್ಯಕ್ಚುಲಿ ಇದಕ್ಕೆ ಸಪೋರ್ಟಿಗೆ ಅಂತ ಅಡಿಕೆ ಮರದ ಸಣ್ಣ ಸಣ್ಣ ಏನು ಪಾರ್ಟ್ ಇದೆಯಲ್ಲ, ಅದನ್ನು ನಾವು ಆ್ಯಕ್ಚುಲಿ ಹಳ್ಳಿ ಭಾಷೆಯಲ್ಲಿ ಸಲಿಕೆ ಅಂತೀವಿ. ಸೊ ಅದನ್ನು ಇವಾಗ ಕೊಡಬೇಕಾಗಿದೆ. ಇದಕ್ಕೆ ಅಂತ ಅಮ್ಮ, ಮಗ ಮತ್ತು ನಾನು ಮೂವರು ಸೇರಿ ಸಪೋರ್ಟ್ ಕೊಟ್ಟಿರುವಂಥದ್ದು. ಆ್ಯಕ್ಚುಲಿ ಈ ಕೆಲಸವನ್ನು ಮಾತ್ರ ನಾವು ಮಾಡಲ್ಲ, ಇದನ್ನಷ್ಟೇ ನಮ್ಮ ಮನೆಗೆ ಕೆಲಸಕ್ಕೆ ಬರುವ ಅಂಕಲ್ ಮಾಡುವಂಥದ್ದು. ಆ ಟೈಮಲ್ಲಿ ತುಂಬ ದಿವಸ ಅವರು ಕೆಲಸಕ್ಕೆ ಕರೆದ್ರು ಬರದೇ ಇರೋದ್ರಿಂದ ನಾವು ಮಾಡಿರೋದಷ್ಟೇ. ಆಲ್ರೆಡಿ ಬಳ್ಳಿ ತುಂಬ ಉದ್ದ ಆಗಿತ್ತು ಅಲ್ವಾ, ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಈ ಸಿಕ್ಕಿದ ಕಡೆಗೆಲ್ಲ ಅದು ಸ್ಪ್ರೆಡ್ ಆಗಿ ಆಗ್ತಿದೆ ಅಂತ ನಾವೇ ಈ ಕೆಲಸ ಮಾಡಿರುವಂಥದ್ದು. ಬಳ್ಳಿ ಹೋಗುವುದಕ್ಕೆ ಅಂತ ಸಪೂರದ ಕೋಲು ಇಟ್ಟು ನೆಕ್ಸ್ಟ್ ಅದರ ಎರಡು ಸೈಡಿಗೂ ಸಲಿಕೆಯನ್ನು ಅಡ್ಡಕ್ಕೆ ಇಟ್ಟು ಬಳ್ಳಿಯ ಸಹಾಯದಿಂದ ಈ ಥರ ಕಟ್ಟಿದ್ದೀವಿ.
ಈ ಥರ ಸಪೋರ್ಟ್ ಕೊಟ್ಟಾದಮೇಲೆ ಅಲಸಂಡೆ ಬುಡಕ್ಕೆ ಗೊಬ್ಬರ ಹಾಕಬೇಕಾಗಿದೆ. ನಾನಿಲ್ಲಿ ಸಗಣಿ, ಬೂದಿ, ಚಹಾ ಸೋಸಿದ ಮೇಲೆ ಸಿಗುವ ವೇಸ್ಟೇಜ್ ಇದೆಯಲ್ಲ ಅದು, ನೆಲಕಡಲೆ ಹಿಂಡಿ ಅಂತ ಬರುತ್ತಲ್ಲ ಅದು, ಈ ನಾಲ್ಕನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಬಕೆಟಲ್ಲಿ ಹಾಕಿ ಒಂದು ವಾರ ಹಾಗೆ ಬಿಟ್ಟಿರ್ತೇನೆ. ನೆಕ್ಸ್ಟ್ ಒಂದು ವಾರದ ನಂತರ ಆ ಗೊಬ್ಬರ ಸ್ಟ್ರಾಂಗ್ ಆಗ್ತಿದೆ. ಆವಾಗ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ತರಕಾರಿ ಬುಡಕ್ಕೆ ಹಾಕ್ಕೊಳ್ತೀನಿ. ಸ್ಟ್ರಾಂಗ್ ಇರುವ ಮಿಕ್ಸರನ್ನು ಹಾಗೆ ಹಾಕಿದರೆ ಗಿಡ ಸತ್ತು ಹೋಗ್ಬೋದು. ಹಾಗಾಗಿ ನಾನು ನೀರು ಮಿಕ್ಸ್ ಮಾಡಿ ಹಾಕ್ಕೊಳ್ಳುವಂಥದ್ದಷ್ಟೇ. ಈ ಥರ ನಾನು ತರಕಾರಿ ಬೆಳೆ ಮಾಡುವಂಥದ್ದು. ನಾನು ನನಗೆ ತಿಳಿದ ಹಾಗೆ ನನ್ನ ಖುಷಿಗೋಸ್ಕರ ಇಲ್ಲಿ ತರಕಾರಿ ಬೆಳೆ ಮಾಡುವಂಥದ್ದು. ಇಷ್ಟೆಲ್ಲ ಮಾಡಿ ಆದಮೇಲೆ ಅಂದರೆ ಸೊಪ್ಪು ಹಾಕೋದು, ಮಣ್ಣು ಹಾಕೋದು, ಈ ಥರ ಸಪೋರ್ಟ್ ಕೊಡೋದು, ಗೊಬ್ಬರ ಹಾಕೋದು, ಇಷ್ಟೆಲ್ಲ ಕೆಲಸವನ್ನು ಇದೊಂದೇ ದಿವಸ ಮಾಡಿರುವಂಥದ್ದು. ಇಷ್ಟೆಲ್ಲ ಕೆಲಸವನ್ನು ಮಾಡಬೇಕಿದ್ರೆ ಆಲ್ರೆಡಿ ಕತ್ತಲೆ ಆಗ್ತಾ ಬಂತು. ಆ ದಿವಸ ಆ ವಿಡಿಯೋವನ್ನು ಅಲ್ಲಿಗೆ ಎಂಡ್ ಮಾಡಿದ್ದೆ. ನೆಕ್ಸ್ಟು ಇದು ತುಂಬ ದಿವಸ ಆದಮೇಲೆ ಈ ವಿಡಿಯೋ ಶೂಟ್ ಮಾಡಿರುವಂಥದ್ದು. ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದರಿಂದ ತರಕಾರಿಯ ಬಳ್ಳಿ ಕೂಡ ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ, ಬೆಳೆನೂ ಚೆನ್ನಾಗಾಗಿರಲಿಲ್ಲ. ಇವಾಗ ನೀವೇ ನೋಡ್ತಾ ಇರ್ಬೋದು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಸೊಪ್ಪು ಮಣ್ಣು ಎಲ್ಲ ಹಾಕಿದ ತರಕಾರಿಗೆ ಎಷ್ಟೊಂದು ಚೆನ್ನಾಗಿ ಬೆಳೆ ಬರಬೇಕಿತ್ತು. ತುಂಬ ಮಳೆ ಇರೋದ್ರಿಂದ ಈ ಥರ ಬೆಳೆ ಬಂದಿದೆ ಅಷ್ಟೇ. ನೆಕ್ಸ್ಟ್ ಇನ್ನು ಮಳೆ ಕಡಿಮೆ ಆದಮೇಲೆ ಚೆನ್ನಾಗಿ ಆಗ್ಬೋದೇನೋ ನೋಡಬೇಕು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.